ಹೊಸ ಜಿಎಸ್ಟಿ ನೀತಿ ಜಾರಿಯಾದರೂ ಗ್ರಾಹಕರಿಗಿಲ್ಲ ಲಾಭ. ಜಿಎಸ್ಟಿ ಇಳಿಕೆಯಿಂದ ಅಂಗಡಿ ಮಾಲೀಕರಿಗೆ ಸಂಕಷ್ಟ ಶುರುವಾಗಿದೆ. ಹೊಸ ಜಿಎಸ್ಟಿ ನೀತಿ ಏನೋ ಜಾರಿಯಾಗಿದೆ, ಆದರೆ ಗ್ರಾಹಕರಿಗೆ ಮಾತ್ರ ಅದರ ಲಾಭ ಇಲ್ಲ. ಹಳೆ ಬೆಲೆಗೆ ಹಳೆ ಸ್ಟಾಕ್ ಮಾರಬೇಕಾದ ಅನಿವಾರ್ಯತೆ ಅಂಗಡಿ ಮಾಲೀಕರಿಗೆ. ಜಿಎಸ್ಟಿ ಇಳಿಕೆಯಿಂದ ಅಂಗಡಿ ಮಾಲೀಕರಿಗೆ ಈಗ ಸಂಕಷ್ಟ ಶುರುವಾಗಿದೆ. ಹೊಸ ಜಿಎಸ್ಟಿ ಜಾರಿಯಾಗಿದ್ರೂ ಕೂಡ ಹಳೆ ಸ್ಟಾಕ್ ಏನಿದೆ ಅದನ್ನ ಹಳೆ ಬೆಲೆಗೆನೆ ಹಳೆ ಸ್ಟಾಕ್ ಮಾರಬೇಕಾದ ಅನಿವಾರ್ಯತೆ ಇದೆ. ಹಳೆ ಜಿಎಸ್ಟಿ ದರದಂತೆ ಸ್ಟಾಕ್ ಖಾಲಿ ಮಾಡಬೇಕು. ಹಳೆ ಸ್ಟಾಕ್ ಖಾಲಿ ಮಾಡಬೇಕಾದಂತಹ ಅನಿವಾರ್ಯತೆ ಮಾಲೀಕರ ಮೇಲೆ. ಶಿವಮೊಗ್ಗದಲ್ಲಿ ಅಂಗಡಿ ಮಾಲೀಕರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ದೇಶಾದ್ಯಂತ ಇಂದಿನಿಂದ ಹೊಸ GST ತೆರಿಗೆ ನೀತಿ ಆರಂಭ ಆಗ್ತಾ ಇದೆ. ಈ ದಿನಸಿ ಅಂಗಡಿಗಳಲ್ಲಿ ನೀವೀಗ ದಿನಸಿ ಅಂಗಡಿ ಕೂಡ ಇಲ್ಲಿ ಇರ್ತಕ್ಕಂಥದ್ದು, ಎಲ್ಲಾ ರೀತಿಯ ಅಕ್ಕಿ, ಬೇಳೆ, ತರಕಾರಿ ಎಲ್ಲವೂ ಕೂಡ ಇಲ್ಲಿ ಜೋಡಿಸಿಟ್ಟಿರ್ತಕ್ಕಂಥದ್ದು ಕಾಣಿಸ್ತದೆ. ಇವೆಲ್ಲವೂ ಕೂಡ ಹೊಸ ತೆರಿಗೆ ನೀತಿಯಿಂದ ಸಾಕಷ್ಟು ತಮ್ಮ ತೆರಿಗೆಯನ್ನ ಕಡಿಮೆ ಮಾಡ್ಕೊಳ್ಳುತ್ತೆ. ಈ ಕಡಿಮೆ ಮಾಡ್ಕೊಳ್ಳೋ ಹಿನ್ನೆಲೆಯಲ್ಲಿ ಗ್ರಾಹಕರಿಗೆ ಇವತ್ತಿನಿಂದ ಅದರ ಲಾಭ ಕೂಡ ಸಿಗುತ್ತೆ ಅಂತ ಹೇಳಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಅಂಗಡಿಗೂ ಕೂಡ ಬಂದಿದ್ದಾರೆ ಗ್ರಾಹಕರು, ಖರೀದಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಎಣ್ಣೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಈ ಹೊಸ ತೆರಿಗೆ ನೀತಿ ಇವತ್ತಿನಿಂದ ಕಡಿಮೆ ಆಗ್ಬೇಕು. ನೀವು ಯಾವ ರೀತಿ ತೆರಿಗೆಯನ್ನ ಜನರಿಗೆ ಅಂದ್ರೆ ಕಡಿಮೆ ಆಗಿರ್ತಕ್ಕಂಥ ತೆರಿಗೆಯನ್ನು ಕೊಡ್ತೀರಿ?
ಹೊಸ ಮಾಲೆಲ್ಲ ಇನ್ನೂ ಮಾರ್ಕೆಟಿಗೆ ಬರಬೇಕು. ಸೊ ಹಳೆ ಮಾಲ್ ಏನಿದೆ ಅದೆಲ್ಲ ಫಸ್ಟು ಹಳೆ ರೇಟಿಗೆ ಹೋಗ್ತಿದೆ. ಹೊಸ MRP ಎಲ್ಲ ಏನೂ ಬಂದಿಲ್ಲ. ಆದರೆ ನೋಡ್ದಂಗೆ ಪೇಸ್ಟು ಎಲ್ಲ ನೋಡ್ರಿ, 18% ಇರೋ ಐಟಮು 5% ಆಗ್ತಿದೆ. 13% ಗಿರಾಕಿಗೆ ಉಳಿತಾಯ. ತುಪ್ಪ 12%ಲ್ಲಿ ಇರೋದು 5%, 7% ಉಳಿತಾಯ. ಬೇಳೆಕಾಳೆಲ್ಲ 0%ಲ್ಲೇ ಇದೆ, ಅದಕ್ಕೇನು ಜಾಸ್ತಿ ಉಳಿತಾಯ, ಅದೆಲ್ಲ ಸೇಮ್ ಇರತ್ತೆ. ಏನೋ ರೇಟ್ ಕಮ್ಮಿ ಆದರೆ ಆಗ್ಬೋದು. ಮತ್ತು ಬೇರೆ ಟೀ ಪುಡಿ, ಎಣ್ಣೆ ಐಟಮು ಅವೆಲ್ಲ 5%ಲ್ಲೇ ಇರೋದು. ಹಂಗಾಗಿ ಅದಕ್ಕೇನೋ ಅಷ್ಟು ಲಭ್ಯವಾಗಿಲ್ಲ ಈ GST ಕಡೆಯಿಂದ.
18% ಇದ್ದಿದ್ದು 5%ಗೆ ಬಂದಿದೆ. ಅದು ಇವತ್ತಿನಿಂದ ನೀವು ಗ್ರಾಹಕರಿಗೆ ಕೊಡ್ತೀರಾ ಅಥವಾ ಇನ್ನು ನಿಮ್ ಸ್ಟಾಕ್ ಖಾಲಿ ಆಗೋವರೆಗೆ ಕೊಡಲ್ವಾ?
ಸ್ಟಾಕ್ ಖಾಲಿ ಆಗೋರ್ಬೇಕು, ಕೊಡಕ್ಕೆ ಬರಲ್ಲ ಸರ್. ಸ್ಟಾಕ್ ಖಾಲಿ ಆಗಬೇಕು. ಹೊಸ ಮಾಲ್ ಬಂದರೆ ನಾವು ಈಗ ಎಲ್ಲ ನಾವು ನೋಡಿ ಹಂಗಾಗಿ ಖಾನೆ ಎಲ್ಲ ಖಾಲಿ ಇಟ್ಟಿದ್ದೀವಿ. ಹೊಸ ಮಾಲ್ ಬಂದಾಗ ಹೊಸ MRPದು ತುಂಬೋಣ ಅಂತ. ಹಂಗಾಗಿ ಹೊಸ MRP ಬಂದಾಗ MRPನೇ ಡೌನ್ ಬರುತ್ತೆ.
ಅಂದ್ರೆ ಈಗ ಇವತ್ತು ಸರ್ಕಾರದ ನೀತಿಯಿಂದ ಇವತ್ತು ಮಾಲು ಇವತ್ತು ಸಿಗುತ್ತೆ ಅಂದ್ರೂ ಕೂಡ ಅಲ್ಲ, ಆದ್ರೆ ನಿಮ್ದು ಪ್ರೊಡಕ್ಷನ್ ಹೊಸದ್ ಬಂದ್ರೆ ಮಾತ್ರ ನೀವು ಕೊಡೋದು, ಹಳೆ ಇದಕ್ಕೆ ಕೊಡಲ್ಲ ಪ್ರಾಡಕ್ಟ್.
ಪ್ರೊಡಕ್ಷನ್ ಎಲ್ಲ ಹೊಸ ಬಂದು ಹಳೇದಕ್ಕೆಲ್ಲ ಇಲ್ಲ ಸರ್. ಹಳೇದೆಲ್ಲ MRPನೇ ಜಾಸ್ತಿ ಇದೆ ಅಲ್ಲ, ಹಂಗಾಗಿ ಕೊಡೋಕ್ಕೆ ಬರಲ್ಲ.
ಈಗ ಐಟಮ್ ತೊಗೊಳಕ್ಕೆ ಬಂದಿದ್ದೆ ನಾನಿಲ್ಲಿ. ಅದೇ ನೋಡ್ತಾ ಇದೆ, ರೇಟ್ ಕಮ್ಮಿ ಆಗಿದೆ ಇಲ್ಲ ಅಂತ. ಈಗ ನೋಡಿದೆ ಹಳೇ ಪ್ರೈಸಲ್ಲಿ ಇದೆ, ಹೊಸ ಐಟಮ್ ಬಂದ ಮೇಲೆ ನಮಗೆ ಕಮ್ಮಿ ಮಾಡ್ತಾರೆ ಅಂತ ಹೇಳ್ದೆ.
ನಿಮ್ಗೆ ಏನ್ ಅನ್ಸುತ್ತೆ, ಕಡಿಮೆ ರೇಟ್ ಕಡಿಮೆ ಆಗಿದೆ?
ಇಲ್ಲ, ತುಂಬ ರೇಟ್ ಕಮ್ಮಿ ಆಗೈತೆ. 18%, 5% ಎಲ್ಲ ಬಂದಾವಲ್ಲ. ದಿನ ಉಪಯೋಗಿಸೋ ಐಟಮಿಗೆ ಕಮ್ಮಿ ಆಗೈತೆ ಅಂದರೆ ಗಿರಾಕಿ ಭಾರಿ ಉಳಿತಾಯನೂ ಆಗತ್ತೆ. ಮತ್ತು ಈ GSTಯಿಂದ ಎಲ್ಲರಿಗೂ ಲಾಭ ಆಗತ್ತೆ ನಮ್ಮ ಪ್ರಕಾರ.
ಐಟಮಿನ ಬೆಲೆ ಕಮ್ಮಿ ಆಗುತ್ತೆ, ಕಸ್ಟಮರಿಗೆ ತಗೊಳಕ್ಕೆ ಸ್ವಲ್ಪ ಈಜಿ ಆಗುತ್ತೆ, ಇನ್ನು ಸೇಲ್ ಜಾಸ್ತಿ ಆಗುತ್ತೆ.
ಗ್ರಾಹಕರಿಗೆ ಹೊಸ ತೆರಿಗೆ ನೀತಿಯಿಂದ ಲಾಭ ಆಗುತ್ತಂತ ಗ್ರಾಹಕರಲ್ಲಿ ಇದ್ರೂ ಕೂಡ ಅಂಗಡಿಗಳಲ್ಲಿ ಹಳೆ ಮಾಲೇನಿದೆ, ಆ ಹಳೆ ಮಾಲ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಯಾವುದೇ ರೀತಿಯಿಂದ ಲಾಭ ಆಗಲ್ಲ. ಯಾಕಂದರೆ ಹಳೆ ಮಾಲನ್ನು ಖಾಲಿ ಆಗೋವರೆಗೂ ಕೂಡ ಹೊಸ ಮಾಲನ್ನು ಅವರು ಖರೀದಿ ಮಾಡಬೇಕು, ಆನಂತರ ತೆರಿಗೆಯನ್ನು ಕಡಿಮೆ ಮಾಡೋ ಇದ್ದಿರ್ತಕ್ಕಂಥದ್ದು ಹೊಸ ಮಾಲನ್ನು ಕೊಡ್ತಾರೆ. ಹಾಗಾಗಿ ಗ್ರಾಹಕರಿಗೆ ತಕ್ಷಣಕ್ಕೆ ಇದು ಉಪಯೋಗ ಆಗುತ್ತೆ ಅನ್ನೋದು ಕೂಡ ಹೋಲ್ಸೇಲ್ ಅಂಗಡಿಗಳಲ್ಲಿ ಈ ರೀತಿ ಹೇಳ್ತಾ ಇಲ್ಲ. ಹಾಗಾಗಿ ಈಗೇನು ತೆರಿಗೆ ನೀತಿ ಅಳವಡಿಕೆ ಆಗಿರ್ತಕ್ಕಂಥದ್ದು ಜನರಿಗೆ ಕಭಿ ಖುಷಿ ಕಭಿ ಗಮ್ ಅನ್ನಂಗೆ ಇದು ಹಳೆ ಮಾಲ್ ಖಾಲಿ ಆಗೋವರೆಗೂ ಅದರ ಲಾಭ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಶಿವಮೊಗ್ಗದಿಂದ ಕ್ಯಾಂಪಸ್ ಅತಿಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು Asianet news network ಪ್ರಸ್ತುತಿ.